ಇವತ್ತು ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವಿನ ಕೊಟ್ಟಿದ್ದೀರಾ. ಅದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಕಳೆದ ಒಂದು 15 ದಿನದಿಂದ ಚರ್ಚೆಗಳು ನಡೀತಿದೆ. ಅದೇ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲೂ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿದೆ. ವೈಯಕ್ತಿಕವಾಗಿ ನಾನು ಕೂಡ ವೈಲ್ಡ್ ಲೈಫ್ ಬೋರ್ಡ್ನ ಸ್ಟೇಟ್ ಮೆಂಬರ್ ಆಗಿದ್ದೀನಿ. ಅಲ್ಲಿ ನಡೆದಂಥ ವಿಚಾರಗಳು, ಚರ್ಚೆಗಳನ್ನ ನೋಡಿದಾಗ ಇದು ಯಾವುದೇ ತರದ ಕೇರಳ ಸರ್ಕಾರ ಆಗಲಿ ಅಥವಾ ಕೇರಳದವರಾಗಲಿ ಇದನ್ನ 24 ಅವರ್ಸ್ ಮಾಡಿ ಅಂತ ಎಲ್ಲೂ ಒಂದು ಮನವಿ ಕೊಟ್ಟಿಲ್ಲ ಅವ್ರು ನಮ್ಮ ಸರ್ಕಾರಕ್ಕಾಗಲಿ ಅಥವಾ ನಮ್ಮ ಇಲಾಖೆ, ಅರಣ್ಯ ಇಲಾಖೆ. ಏನು ಅವರ ಒಂದು ಡಿಮ್ಯಾಂಡ್ ಇದೆ ಅಂದ್ರೆ, ಬಸ್ಗಳು ಏನು ಈಗ ಹೋಗ್ತಿದೆ, 4 ಬಸ್ ಇಲ್ಲಿಂದ ಅಲ್ಲಿಂದ, ಅದನ್ನ ಒಂದ್ ಸ್ವಲ್ಪ ಹೆಚ್ಚು ಮಾಡಿ ಅಂತ, ಅಂದ್ರೆ ಆ ಬಸ್ಗಳನ್ನ ಜಾಸ್ತಿ ಮಾಡಿ ಅಂತ ಕೇಳಿದ್ದಾರೆ. ಬಿಟ್ರೆ ಬೇರೆ ತರದ ಈಗ ಏನು 24 ಅವರ್ಸ್ ಬ್ಯಾನ್ ಅಲ್ಲಿ 24 ಅವರ್ಸ್ ಅಲ್ಲಿ ನೈಟ್ 9 to 6 ban ಏನಿದೆ, 9 ಅವರ್ಸ್ ಬ್ಯಾನ್, ಅದನ್ನ ಲಿಫ್ಟ್ ಮಾಡಿ ಅಂತ ಎಲ್ಲೋ ಅವರು ಕೊಟ್ಟಿಲ್ಲ. ಏನಾಗಿದೆ ಇಲ್ಲಿ, ಅದೊಂದು ಸ್ವಲ್ಪ ಸಾರ್ವಜನಿಕರಿಗೆ ತಪ್ಪು ಮಾಹಿತಿಗಳು ಬರ್ತಿದೆ. ಏನು ಅಂದ್ರೆ, ಎಲ್ಲೋ ಸರ್ಕಾರ ಇದನ್ನ ಲಿಫ್ಟ್ ಮಾಡ್ಬಿಟ್ಟು 24 ಗಂಟೆ ಟ್ರಾಫಿಕ್ ಮಾಡ್ಬಿಡ್ತಾರೆ ಅಂತ. ಖಂಡಿತವಾಗ್ಲೂ ಆ ತರ ಯಾವುದೇ ತರದ ಪ್ರಸ್ತಾವನೆಗಳು ಸರ್ಕಾರದ ಮುಂದೆ ಇಲ್ಲ. ಯಾಕಂದ್ರೆ ಈಗಾಗಲೇ ಇದ್ರ ಬಗ್ಗೆ ಮಾನ್ಯ ಅರಣ್ಯ ಸಚಿವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ, will think about ಅಂತ ಕೊಟ್ಟಿದ್ದಾರೆ. ಕೇರಳದಲ್ಲಿ ಹಿಂದೆ ಚುನಾವಣೆ, MP ಚುನಾವಣೆ ಸಮಯದಲ್ಲಿ ಬಂದಿತ್ತು ಈ ವಿಚಾರ ಅಂತ ಹೇಳಿ ಚರ್ಚೆ ನಡೀತು. ಆದ ನಂತರ ಅದ್ರ ಬಗ್ಗೆ ತಿರ್ಗಾ ಪ್ರಸ್ತಾವನೆಗಳು ಎಲ್ಲೂ ಬಂದಿಲ್ಲ. ಹಂಗಾಗಿ ಇದ್ರ ಬಗ್ಗೆ ಖಂಡಿತವಾಗ್ಲೂ ನಮ್ಮ ಬೆಂಬಲ ಇದೆ. ಇವತ್ತು ಏನು ಪರಿಸ್ಥಿತಿ ಏನಿದೆ, ಇವತ್ತು ಯಾವ ತರ ಮುಂದುವರ್ಸ್ಕೊಂಡು ಹೋಗ್ತಿದೆ ನಮ್ಮ ರಾಜ್ಯ, ಅದನ್ನ ಮುಂದಿನ ದಿನಗಳಲ್ಲೂ ಅದೇ ತರ ಯಥಾಸ್ಥಿತಿ ಕಾಪಾಡಬೇಕು. ಯಾಕಂದ್ರೆ ಇದು ಸುಪ್ರೀಂ ಕೋರ್ಟ್ ಅಲ್ಲಿ ಇರೋಂಥ ಇಶ್ಯೂ. ಇದು ಗೌರ್ಮೆಂಟ್ಗಳ ಮಧ್ಯ ಅಥವಾ ನಮ್ಮ ಸರ್ಕಾರಗಳ ಮಧ್ಯ ಅಥವಾ ರಾಜ್ಯಗಳ ಮಧ್ಯೆ ಇಲ್ಲ, ಇದು ಸುಪ್ರೀಂ ಕೋರ್ಟ್ ಅಲ್ಲಿ ಇರೋದ್ರಿಂದ ಸುಪ್ರೀಂ ಕೋರ್ಟ್ಗೆ ಅವರು ಅಫಿಡವಿಟ್ ಕೊಟ್ಟರೆ ಅದಕ್ಕೆ ನಾವು ಅದಕ್ಕೆ ಪರ್ಯಾಯವಾಗಿ ನಾವು ಏನ್ ಮಾಡ್ಬೋದು, ಅಫಿಡವಿಟ್ ಕೊಟ್ಟು ಅದು ಚರ್ಚೆ ಆಗಿ ಕೋರ್ಟ್ ಆರ್ಡರ್ ಮುಖಾಂತರ ಇದನ್ನ ಬಗೆಹರಿಸಬೇಕು ಹೊರತು ಇಲ್ಲಿ ಯಾವುದೇ ತರದ ವೈಯಕ್ತಿಕವಾಗಿ ಅಥವಾ ರಾಜ್ಯಗಳ ಒಂದು ಹಿತಾಸಕ್ತಿನ ಇವತ್ತು ಕಾಪಾಡ್ಕೊಂಡ್ ಬಂದಿದ್ದೀವಿ. ಇವತ್ತು ಅವ್ರಿಗೂ ಯಾವುದೇ ತರದ ತೊಂದರೆ ಇಲ್ಲ, ನಮಗೂ ಯಾವುದೇ ತರದ ತೊಂದರೆ ಆಗಿಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆವರೆಗೂ ಓಡಾಡ್ಲಿಕ್ಕೆ ಅವಕಾಶ ಮಾಡಿದ್ದಾರೆ. ನೈಟ್ ಟ್ರಾಫಿಕ್ ಅನ್ನೋದನ್ನ ಬ್ಯಾನ್ ಮಾಡಿ ಅಂತ ಅವಾಗ ಏನ್ ಸುಪ್ರೀಂ ಕೋರ್ಟ್ 2007-8ರಲ್ಲಿ ಆದೇಶ ಮಾಡಿದೆ, ಅದೇ ಇವತ್ತು ಮುಂದುವರ್ಕೊಂಡ್ ಬಂದಿದೆ. ಸೊ ಆ ತರ ಮನವಿಗಳಿದ್ರೆ ಖಂಡಿತವಾಗ್ಲೂ ಸುಪ್ರೀಂ ಕೋರ್ಟ್ ಅದ್ರ ಬಗ್ಗೆ ತೀರ್ಮಾನ ಮಾಡ್ತದೆ. ಯಾಕಂದ್ರೆ ಅದಕ್ಕಿಂತ ದೊಡ್ಡವರು ಯಾರು ಇಲ್ಲ, ನ್ಯಾಯಾಲಯಕ್ಕಿಂತ ದೊಡ್ಡವರು ಯಾರು ಇಲ್ಲ ಇರೋದ್ರಿಂದ ಯಾರೇ ಆದ್ರೂ ನ್ಯಾಯಾಲಯದ ಮುಂದೆ ತಲೆ ಬಾಗಬೇಕಾದ್ರಿಂದ ಇವತ್ತು ಖಂಡಿತವಾಗ್ಲೂ ಇದಕ್ಕೆ ನಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಜೊತೆಗೆ ಒಂದು ನಮ್ಮ ಕಾಡು ರಕ್ಷಣೆ ಮಾಡೋಂಥ, ಯಾಕಂದ್ರೆ ಮೈಲಾಗಿ ಬಂಡೀಪುರ ಗುಂಡ್ಲುಪೇಟೆಯಲ್ಲಿ ಬಂಡೀಪುರ ಉದ್ಯಾನವನ ಸಾಕಷ್ಟು ಜಾಗನ ಇದೆ. ಯಾಕಂದ್ರೆ ನಮ್ಮ ಕಾಡು ಭಾಗನೇ ಶೇಕಡ 40% ಅಷ್ಟು ಇರೋದ್ರಿಂದ ಇದನ್ನ ಕಾಪಾಡಬೇಕಾದ್ರೆ ಎಲ್ಲರ ಕರ್ತವ್ಯ. ಸೊ ಈ ಒಂದು ಇವತ್ತು ಈ ಪ್ರತಿಭಟನೆಯಲ್ಲಿ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ರಾಜ್ಯದ ವಿವಿಧ ಭಾಗಗಳಿಂದ ಎಲ್ಲ ಸಿಬ್ಬಂದಿಯರು, ಕಾಡು ಪ್ರೇಮಿಗಳು, ಪ್ರಾಣಿ ಪ್ರೇಮಿಗಳೆಲ್ಲ ಬಂದು ಇವತ್ತು, ಎನ್ವೈರನ್ಮೆಂಟಲಿಸ್ಟ್ಗಳೆಲ್ಲ ಬಂದು ಈ ಒಂದು ಕಾರ್ಯಕ್ರಮನ ಮಾಡಿದ್ದೀರಿ. ಖಂಡಿತವಾಗ್ಲೂ ನಿಮ್ಮ ಕೂಗು ಏನಿದೆ, ನಿಮ್ಮ ಒಂದು ಮನವಿ ಏನಿದೆ, ಅದನ್ನ ಸರ್ಕಾರಕ್ಕೆ ತಲುಪಿಸುವಂತ ಕೆಲಸ ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಜೊತೆಗೆ ಸಂಬಂಧಪಟ್ಟ ನಮ್ಮ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು, ಅವರೆಲ್ಲರಿಗೂ ಇದ್ರ ಬಗ್ಗೆ ಮನದಟ್ಟು ಮಾಡಿ ಈ ತರ ಕಾರ್ಯಕ್ರಮಗಳಾಗಿದೆ ಅಂತ ಈಗಾಗಲೇ ಟಿವಿಯವರೆಲ್ಲ ಬಂದು ಮಾಧ್ಯಮದವರೆಲ್ಲ ಕವರ್ ಮಾಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಬೆಂಬಲಕ್ಕೆ ನಾವು ಇರ್ತೀವಿ ಅಂತ ಹೇಳ್ತಾ, ಈ ಇವತ್ತು ಏನು ಇದಕ್ಕೆ ಮಾಡಿದ್ದೀರಿ, ಅದಕ್ಕೆ ನಿಮ್ಮೆಲ್ಲರಿಗೂ ಬಂದು ಇವತ್ತು ಕಾರ್ಯಕ್ರಮ ಮಾಡಿದ್ದೀರಿ, ಖಂಡಿತವಾಗ್ಲೂ ಅದಕ್ಕೆ ನಿಮ್ಮ ಬೆಂಬಲ ಇದೆ ಅಂತ ಹೇಳಿ.